ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತನ್ನು ನಾನು ನಿಮಗೆ ಅರ್ಥ ಆಗುವ ರೀತಿ ತಿಳಿಸುತ್ತೇನೆ. ಬೆಳೆಯುವ ಮಕ್ಕಳು ಈ ಮಾತನ್ನು ನೆನಪಿಟ್ಟುಕೊಳ್ಳಲೇಬೇಕು ಮತ್ತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಂದು ಹಳ್ಳಿಯಲ್ಲಿ ರೈತನೊಬ್ಬನ ಹೊಲ ಇತ್ತು. ಆ ಹೊಲದಲ್ಲಿ ಒಂದು ಬೇವಿನ ಮರ ಇತ್ತು. ಬೇವಿನ ಮರದ ಕೆಳಗಡೆ ಒಂದು ಕಲ್ಲು ಬಂಡೆ ನಿಂತುಕೊಂಡಿತ್ತು. ಮರದ ಮೇಲೆ ಕುಳಿತಿದ್ದ ಹಕ್ಕಿಗಳ ಮಲ ಯಾವಾಗಲೂ ಬೀಳುತ್ತಿತ್ತು. ಬಿದ್ದು ಬಿದ್ದು ಬೆಳ್ಳನೆಯ ವಿಭೂತಿ ಹಚ್ಚಿರೋ ಹಾಗೆ ಕಾಣುತ್ತಿತ್ತು. ಇದರಿಂದಾಗಿ ಆ ಹಳ್ಳಿಯ ಜನಗಳು ಆ ಬಿಳಿಯ ಕಲ್ಲನ್ನು ದೇವರ ಕಲ್ಲು ಮತ್ತು ಆ ಮರವನ್ನು ದೇವರ ಮರ ಎಂದು ಕರೆಯುತ್ತಿದ್ದರು. ಅಷ್ಟೇ ಅಲ್ಲದೆ ಜನರು ಪ್ರತಿನಿತ್ಯ ಪೂಜೆ ಮಾಡುತ್ತಿದ್ದರು. ಒಂದು ದಿನ ಕಲ್ಲಿಗೂ ಮತ್ತು ಮರಕ್ಕೂ ಜಂಬ ಬಂತು. ತನ್ನಿಂದ ಇನ್ನೊಂದು ಸುಖವಾಗಿದೆ ಅಂತ ಜಂಬ ಕೋರುತ್ತಿದ್ದವು. ಎರಡರ ಮಧ್ಯೆ ಚಾಲೆಂಜ್ ಆಯಿತು. ಕಲ್ಲು ಕೋಪಗೊಂಡು ನಾನು ಸ್ವಲ್ಪ ದೂರ ಹೋಗಿ ನಿಲ್ಲುತ್ತೀನಿ ಅಂತ ಮಧ್ಯರಾತ್ರಿಯಲ್ಲಿ ಯೋಚನೆ ಮಾಡಿ ದೂರ ಸರಕಿತು. ಮರದಿಂದ 50 ಮೀಟರ್ ದೂರ ಸರಕಿತು. ಸ್ವಲ್ಪ ದಿನಗಳ ನಂತರ ರೈತ ತನ್ನ ಹೊಲವನ್ನು ಉಳಕ್ಕೆ ಬಂದ. ದೇವರ ಕಲ್ಲು ಇಲ್ಲದ ಮರ ಏನಕ್ಕೆ ಎಂದು ಅದನ್ನು ಕಡಿದು ಹಾಕಲು ತನ್ನ ಮಕ್ಕಳಿಗೆ ಹೇಳಿದನು. ಮಕ್ಕಳು 50 ಮೀಟರ್ನಲ್ಲಿ ಯಾವುದೋ ಬಂಡೆ ಇದೆ, ಇದನ್ನು ಸಹ ಕಿತ್ತು ಹಾಕೋಣ ಎಂದು ಆಲೋಚಿಸುತ್ತಿದ್ದರು. ಹೊಲ ಉಳುವುದಕ್ಕೆ ಸರಿಯಾಗುತ್ತದೆ ಎಂದು ಹೇಳುತ್ತಿದ್ದರು. ಮತ್ತು ನಾಳೆ ಬಂದು ಈ ಎರಡನ್ನು ಕಿತ್ತು ಹಾಕೋಣ ಎಂದು ರೈತ ಮತ್ತು ಮಕ್ಕಳು ಅಲ್ಲಿಂದ ಮನೆಗೆ ಹೊರಟು ಹೋದರು. ಆ ದಿನ ರಾತ್ರಿ ಕಲ್ಲು ಮತ್ತು ಮರ ನಾವು ಪರಸ್ಪರ ದೂರ ಇದ್ದರೆ ನಮ್ಮನ್ನು ನಾಶ ಮಾಡಿಬಿಡ್ತಾರೆ ಎಂದು ಇಬ್ಬರಿಗೂ ತಮ್ಮ ತಪ್ಪು ಅರ್ಥವಾಯಿತು ಮತ್ತು ಬುದ್ಧಿ ಬಂತು. ಮಕ್ಕಳೇ, ಆ ಕಲ್ಲು. ಆಗ ಕಲ್ಲು ಮತ್ತೆ ತನ್ನ ಜಾಗದಲ್ಲಿ ಹಿಂತಿರುಗಿತು. ಮತ್ತೆ ಎರಡು ಜೊತೆಯಲ್ಲಿ ಇರಲು ನಿರ್ಧರಿಸಿದರು ಮತ್ತು ಒಳ್ಳೆಯ ಸ್ನೇಹಿತರಾದರು. ಮರುದಿನ ರೈತ ಮತ್ತು ಮಕ್ಕಳು ಹೊಲ ಉಳಲು ಯಂತ್ರಗಳನ್ನು ತಂದು ಬಿಟ್ಟರು. ಬಂದು ನೋಡಿದರೆ ಕಲ್ಲು ಮತ್ತು ಮರ ಪಕ್ಕಪಕ್ಕದಲ್ಲಿ ಇದ್ದವು ಮತ್ತು ಎರಡರ ಪೂಜೆ ನಡೆಯುತ್ತಿತ್ತು. ಇದನ್ನು ನೋಡಿದ ರೈತ ಮತ್ತು ಮಕ್ಕಳು ಇದು ದೇವರ ಕಲ್ಲು ಮರ, ಇದನ್ನು ನಾಶ ಮಾಡಬಾರದು ಎಂದು ಹೇಳಿಕೊಂಡು ಭಯಭಕ್ತಿಯಿಂದ ಮನೆಗೆ ಹಿಂತಿರುಗಿದರು. ಇದರಿಂದ ನಮ್ಮ ಕಲ್ಲು ಮತ್ತು ಮರ ತುಂಬ ಸಂತೋಷದಿಂದ ತಮ್ಮ ಜೀವನ ನಡೆಸುತ್ತಿದ್ದವು. ಎರಡರ ಕಂಟಕ ದೂರವಾಯಿತು. ಇದೇ ರೀತಿ ನಾವು ಮತ್ತು ನಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಜೀವನದಲ್ಲಿ ಸಾಗಿಸಬೇಕು ಸ್ನೇಹಿತರೆ ಮತ್ತು ಮಕ್ಕಳೇ.
ಒಗ್ಗಟ್ಟಿನಲ್ಲಿ ಬಲವಿದೆ. ಯಾರೇ ಆದರೂ ಒಂಟಿಯಾಗಿದ್ದರೆ ಗೆಲ್ಲಲು ಸುಲಭ, ಆದರೆ ಒಗ್ಗಟ್ಟಾಗಿದ್ದರೆ ಗೆಲ್ಲಲು ಕಷ್ಟ. ಮನುಷ್ಯರಾದ ನಾವು ಸಹ ಸ್ನೇಹಿತರೆ, ತಪ್ಪನ್ನು ತಿದ್ದುಕೊಳ್ಳಬೇಕು ಮತ್ತು ಒಗ್ಗಟ್ಟಿನಿಂದ ಬಾಳಬೇಕು ಎಂದು ಈ ಪಾಠದ ಆಶಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ ಸ್ನೇಹಿತರೆ. Thank you so much.